ಅಳ್ತಾ ಇದ್ದಾವೆ. Hi, welcome back to my YouTube channel. ಇವತ್ತು ಬಂದು ನಮ್ಮ ಮೋನಿಶಕ್ಕೆ ಮುಡಿ ಕೊಡೋಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂದರೆ ಕೆಂಗಲ್ ಹತ್ರ ಇರೋ ಆಂಜನೇಯ ಸ್ವಾಮಿ ದೇವಸ್ಥಾನ ಕೊಡ್ತಾ ಇದ್ದೀವಿ. ಫಸ್ಟು ಗಿರಿಮಾಮರ ಮನೆ ಊರು ಇದು, ದೇವ್ರಿಗೆ ಕೊಡಬೇಕಿತ್ತಲ್ಲ, ಅದಕ್ಕೋಸ್ಕರ ಆಂಜನೇಯ ಸ್ವಾಮಿಗೆ ಇವತ್ತು ಕೆಂಗಲ್ ಹತ್ರ ಇರೋದಕ್ಕೆ ಕೊಡೋದು. ಆಮ್ಯಾಗ ಬೇಕಾದ್ರೆ ಯಾವ್ದಕ್ಕಾರ ಕೊಡ್ತೀನಿ ಅಂದರೆ ಬೇರೆ ದೇವ್ರು ಕೊಡೋದು. ಈಗೆಲ್ಲ ರೆಡಿಯಾಗಿದ್ದಾರೆ ಹೋಗೋಕೆ. ಈಗ ಅಲ್ಲಿ ಕೆಂಗಲ್ ಹತ್ರ ದೇವಸ್ಥಾನಕ್ಕೆ ಹೋಗಬೇಕು. ಎಲ್ಲಿ ಏನು ಅಂತ ನೋಡಬೇಕು. ಮತ್ತು ಫಸ್ಟ್ ಟೈಮ್ ನಾನು ಹೋಗ್ತಿರೋದು ದೇವಸ್ಥಾನಕ್ಕೆ. ಬನ್ನಿ, ಹೆಂಗಿರುತ್ತೆ ಏನು ಅಂತ ನೋಡಮ್ಮ. ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ರೈಲು ಐತೆ ಇಲ್ಲಿ, ಅಲ್ಲಿ ರೈಲು ಹೋಗ್ತಾ ಇದೆ ನೋಡಿ. ಫಸ್ಟ್ ಟೈಮ್ ಬಂದಿರೋದು ದೇವಸ್ಥಾನಕ್ಕೆ ಇದು. ಈ ಥರ ಇದೆ ನೋಡಿ ದೇವಸ್ಥಾನದ. ಚೆನ್ನಾಗೈತೆ ದೇವಸ್ಥಾನ. ಈಗ ಇಲ್ಲಿ ಕಾಲು ತೊಳ್ಕೊಂಡು ದೇವಸ್ಥಾನದೊಳಗೆ ಹೋಗ್ಬೇಕು. ಎಲ್ಲಿ ಕೊಡೋದು ಮುಡಿನಾ? ಇನ್ನೊಂದು ತಾವ. ಅಳ್ತಾ ಇದ್ದಾವೆ.
ಮಾಡ್ತಾ ಇರೋರು ಏನ್ ತಂದಿದ್ದಾರೋ ತಂದಿಲ್ವ ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಬೋನಸ್ ತಂದಿದ್ದೀರಾ? ತಂದವ್ರಂತೆ.
ಇದೆಲ್ಲ ಹಣೆಗೆ ಕಿಸ್ಕೊಂಡು ಈಗ ದೇವಸ್ಥಾನದೊಳಗೆ ಹೋಗಬೇಕು. ಲಾಸ್ಟ್ ಕೂದಲು ನೋಡ್ಕೊಬಿಡಿ ನೀವು. ಏನು ಏನು ಓಪನ್ ಅಲ್ಲ ಅದು, ಸ್ಕ್ರೀನ್ ಅದು ಸರಿಯಾಗಿ ಹಾಕಿಲ್ಲ. ಹೊಸದೇ ಹಾಕ್ಲಿಲ್ಲ ಕಣೆ ಸರಿಯಾಗಿ. ಮೋನಿ ಹಂಗಾಯ್ತ ನೋಡಿ ಕೂದಲು. ಈಗ ಆಮ್ಯಾಗ ತೋರಿಸ್ತೀನಿ ಹೆಂಗಿರುತ್ತೆ. ಕೂದಲು ಇದು ಮಾಡಿಬಿಡ್ತಾರೆ.
ಬೋಲ್ಡ್ ಮಾಡಿಸ್ಬೇಕಾರೆ ಹಂಗೆ ವಿಡಿಯೋ ಮಾಡುತ್ತೆ.
ಕಾಯಿ ಒಡ್ಕೋಬೇಕಾಯ್ತೇನೋ.
ಇವಾಗ ಪೂಜೆ ಮುಗಿಸ್ಕೊ ಬಂದು ನಿಂತಿದ್ದೀವಿ. ಅದು ಸರಿಯಾಗಿ ಏನು ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ, ಅದನ್ನ ಹಾಕ್ತೀನಿ. ನಮ್ಮ ಅಕ್ಕ ಸೀರೆ ಮಗುನ ಮುಡಿ ಕೊಡೋದ್ರಲ್ಲಿ ಸೀರೆ ಉಟ್ಕೊಂಡು ಏನು ಅವರು ನಿಂತಿದ್ರು, ಇನ್ನೇನು ಮಾಡ್ತಾರೆ. ಮೋನಿಶ್ ಈಡ್ಗಾಯಿ ಹೊಡಿತಾ ಇದೆ. ಇಲ್ಲೂ ಅವೇ ಕೋತಿಗಳು. ಅಮ್ಮು ಏನ ಇಲ್ಲೂ ಇದೆಯಾ ನೀನು? ರೂಪ ರೂಪ ಅಲ್ಲಿ ರೂಪಿ ಹೆಂಗ್ ಹೊಡೈತವಳು ನೋಡು. ಇವತ್ತು ರೂಪ ಬರಲಿಲ್ಲ, ರೂಪ ನಾವು ಬರೋಕ್ಕಿಂತ ಮುಂಚೆನೇ ಬಂದು ನಿಂತ್ಕೊಬಿಟ್ಟವಳು ಅಲ್ಲಿ. ಹಾಯ್ ರೂಪಿ, ಏನೋ ಎತ್ತ ಬಾಳೆಹಣ್ಣು ತಿಂತಾವಳೆ ರೂಪ.
ರೂಪಕ್ಕ ನೋಡಿ ಹೆಂಗ್ ತಿರ್ತಾರೆ ರೂಪಕ್ಕ.
ಈಗ ಅವ್ರು ಅಲ್ಲೇ ನಿಂತವ್ರೆ, ಬರಬೇಕು.
ರೂಪಕ್ಕ ಅಲ್ಲಿ ತಿಂಡಿ ನೋಡ್ತೈತೆ.
ಬಂದಾದ್ಮೇಲೆ ನಾವು ಮೋನಿಶ್ಗೆ ಮುಡಿ ಕೊಡ್ತಕ್ಕೆ ಹೋಗ್ಬೇಕು. ನೀನು ಇಲ್ಲೇ ಇದೆಯಲ್ಲ ಅಲ್ಲಿಯೇ.
ನಾನು ಇಲ್ಲೇ ಇದ್ದೀನಿ. ರೂಪಕ್ಕ ಅಂತ ಕೂಗು. ರೂಪಕ್ಕ ನೋಡಲ್ಲಿ ತಿಂತೈತೆ.
ಬ್ಯುಸಿ ಐತೆ ಬಿಡೆ ತಿನ್ನುತ್ತರಲ್ಲಿ ಪಾಪ, ಅದಕ್ಕೆ ಯಾಕಪ್ಪ ಹಿಂಸೆ ಕೊಟ್ಟು.
ರೂಪಕ್ಕ.
ಅದು ಬರೋದು ಸ್ವಲ್ಪ ಲೇಟ್ ಆಗಿದ್ದರಿಂದ ಇಲ್ಲಿ ಬಂದು ಇಲ್ಲೇ ನಾಷ್ಟ ಮಾಡೋಣ ಅಂತ ಮನೇಲೇ ಮಾಡ್ಕೊ ಬಂದಿದ್ವಿ ಪಲಾವನ್ನ. ಈಗ ಎಲ್ಲರೂ ನಾಷ್ಟ ಮಾಡೋಕ್ಕೆ ರೆಡಿ ಮಾಡ್ಕೊತಾವ್ರೆ. ಪ್ಲೇಟಿಗೆ ತಂದಿರಲಿಲ್ಲ, ಈಗ ತಗೊಬರೋಕೆ ಹೋಗಿದ್ರು.
11 ಗಂಟೆ ಒಳಗೆ.
ಹೋಗ್ಕೊಂಡು ನಾಷ್ಟ ಮಾಡಿಕೊಂಡು ಮೋನಿಶ್ಗೆ ಮುಡಿ ಕೊಡೋಕೆ ಹೋಗೋದು.
11 ಗಂಟೆ ಒಳಗಡೆ ಬೇಕು ಕೊಡ್ಬೇಕಾ?
10:30 ಅದಕ್ಕೆ ನಾವು ಅಂದಿದ್ದು.
ಅದಕ್ಕೆ ನಾವು ಹೋಗಿ ಬಂದದ್ದು. ಏನು ಲೇಟ್ ಆಗಲ್ತೆ
ಅಲ್ಲೇ ತಿನ್ಬೋದಾಗಿತ್ತು.
ಮುಡಿ ಕೊಡೋಕ್ಕೆ ಇಲ್ಲಿಗೆ. ಅಲ್ಲಿಂದ ಇಲ್ಲಿಗೆ ಬಂದಿದ್ವಿ. ಸಂಜೀವರಾಯ ಸ್ವಾಮಿ ದೇವಸ್ಥಾನ. ಈ ಊರ ಹೆಸರು ಬಂದು ದೇವ್ರಹೊಸಳ್ಳಿ. ಈ ಮುಡಿ ಕೊಡೋಕ್ಕೆ ಕೇಳ್ಕೊಬರಕ್ಕೆ ಹೋಗಿದ್ದಾರೆ ಯಾರನ್ನ ಅಂತ. ಇಲ್ಲಿಗೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಬಿಸಿಲು ಬೇರೆ, ಇಲ್ಲೆಲ್ಲ ಕುತ್ಕೊಳ್ಳೋಕೆ ನೆರಳಿಲ್ಲ, ಇಲ್ಲೆಲ್ಲ ಇದ್ರೂ ಗಲೀಜಾಗ್ಬಿಟ್ಟೈತೆ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ ಕುತ್ಕೊಂಡು. ಬಂದಾದಮೇಲೆ ಮುಂದೇನು ಅಂತ ನೋಡಬೇಕು. ಬಿಸಿಲು ಕರ್ಕೊಬರಲಿ. ಮುಡಿ ತೆಗೀರು, ಒಂದು ಸ್ವಲ್ಪ ಲೇಟ್ ಆಗ್ತದೆ ಅಂದರು. ಅದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಕೂತಿದ್ದೀವಿ ಕಾಯ್ತಾ. ಇಲ್ಲೊಬ್ಳು ಕೂತವಳೆ, ಇಲ್ಲೊಬ್ಬರು ಎಲ್ಲ ತಾವು ಕೂತಿದ್ದೀವಿ. ನೆರಳಿ ಹಳ್ಳಿ ಮರದ ನೆರಳು ಗಾಳಿ ಚೆನ್ನಾಗಿ ಬೀಸ್ತದೆ. ಕಾಯ್ತಾ ಇದ್ದೀವಿ, ಬಂದಮೇಲೆ ಮುಡಿ ಕೊಡಬೇಕು. ಅಂತೂ ಇಂತೂ ಬಂದರು. ಈಗ ಈ ವೈದ್ಯನಿಗೂ ಮಾಡ್ತಾರೇನೋ ನೋಡಬೇಕು.
ಏನು ಸುಮ್ಮನೆ ಒಳ್ಳೇದು ಮಾಡ್ತೀನಿ.
ಕೈ ಹಿಡ್ಕೊಬಿಡಿ.
ಹಿಡ್ಕಣ ಕೈಯ.
ಏ ಹಿಡ್ಕೊ ಹಿಡ್ಕೊ.
ಅಣ್ಣ, ಅಲ್ಲಿ ಒಂದು ಸ್ವಲ್ಪ ನ್ಯಾರದಲ್ಲಿ ಹೂವು ಹಾಕಿರು.
ಎಲ್ಲಿ ಎಲ್ಲಿ ಹೇಳಿ?
ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲೊಂದ್ ಸ್ವಲ್ಪ ಗಾಯ ಐತೆ, ಒಂದ್ ಸ್ವಲ್ಪ
ಆಯ್ತಪ್ಪ, ಆಯ್ತು ಆಯ್ತು
ಇದು ಮಾಡಿ.
ನಿಧಾನಕ್ಕೆ ಮಾಡು.
ಆಯ್ತು, ನಾನು ಮಾಡ್ಕೊಡ್ತೀನಿ. ನೀವು ತಲೆ ಹಿಡ್ಕೋಬೇಕಿಲ್ಲಿ ಒಂಚೂರು.
ಇರಪ್ಪ.
ಓನ್ ಮಗ್ನೆ.
ನೆತ್ತಿ ನೆತ್ತಿ ಅದೇ ನೋಡು.
ಹ್ಞೂ, ಅಲ್ಲೇ ಸ್ವಾಮಿ.
ಮತ್ತೆ ಯಾಕ ಅದಕ್ಕೆ ಮಿಷಿನ್ ಇಟ್ಕೊಬಿಟ್ಟಿದ್ದಾನೆ ಭಾಳ. ಅಷ್ಟೇ ಕಣ. ಇಲ್ಲೇನಪ್ಪ?
ಹಾಂ, ಅಲ್ಲೇ ಈ ನೇರದಲ್ಲಿ ನೋಡಿ ಗಾಯ ಆಗೈತೆ ನೋಡಿ.
ಗಾಯ ಆಯ್ತು.
ಓಹೋ, ಗಾಯನೇ ಆಗ್ಬಿಟ್ಟದ.
ಇನ್ನೂ ಇತ್ತು ಜಾಸ್ತಿ.
ಇರು ಮಗನೇ, ಯಾಕೆ ಮಗನೇ?
ಆಯ್ತಲ್ಲವಾ?
ಕಣವ.
ಓನ್ ಮಗನೇ.
ಆಯ್ತಲ್ಲವಾ?
ಆಯ್ತು ಮಗನೇ, ಅಳ್ಬಾರ್ದು ಅಳ್ಬಾರ್ದು.
ಒಳ್ಳೆ ಸ್ವಾಮಿ.
ಆಯ್ತಲ್ಲವಾ?
ಸ್ವಲ್ಪ ನೀಟಾಗಿ ಮಾಡ್ಬಿಡಿ.
ತಿರ್ಸಿ ತಿರ್ಸಿ, ಇನ್ನೊಂದು ತುಪ್ಪ ಹಾಕ್ತೀನಿ.
ಹ್ಞೂ, ನೀಟಾಗಿ ಮಾಡಿ.
ಅದು ನೀವು ಹೇಳಿದ ದಿವಸದಿಂದ ಮ್ಯಾಲೆ ಮಾಡಿದ್ದೀನಿ.
ಹ್ಞೂ, ಇಲ್ಲಿ ನೋಡಿ, ಇಲ್ಲೆಲ್ಲ.
ನಾವೆಲ್ಲ ಮಾಡ್ತೀನಿ ಮೇಡಮ್.
ಆಗೋಯ್ತು.
ಇಬ್ಬರು ಒಳ್ಳೇದು.
ಅಳ್ತಾವನೆ ಮೋನಿಸು, ಸ್ನಾನ ಮಾಡಿಸ್ತಾವ್ರೆ. ಎಲ್ಲ ಬಟ್ಟೆ ತಗೊಬಂದು ಈಗ ಇಕ್ಬೇಕು. ಮಾಮನೂ ಈಗ ಮಾಡಿಸ್ಕೊತಾ ಇದೆ.
ವಿಡಿಯೋ ಮಾಡ್ಬೇಕಾಯ್ತು.
ಪಾಪ ಅವನು. ಬಿಸಿನೀರೆಲ್ಲ ಬರಲೇ ಕಾಯಿಸ್ಕೊಂಡು ತಗೊಬಂದಿದ್ದು. ಮತ್ತು ನಾನು ಹೇಳಿದ್ನಲ್ಲ, ನಮ್ಮ ಮೋನಿಶ್ಗೆ ಬಟ್ಟೆ ತಗೊಬಂದು ತೋರಿಸ್ತೀನಿ ಅಂತ. ನಾವು ಮಾಮೂಲಿ ಚಡ್ಡಿ ಮತ್ತು ಟೀ ಶರ್ಟ್ ಅಂತ ತತ್ತಿದ್ದು. ಈಗ ಬೇರೆ ಥರ ತಂದಿದ್ದೀವಿ. ಯಾವ ಥರದ್ದು ಇಟ್ಮೇಲೆ ತೋರಿಸ್ತೀನಿ. ಇದೇ ನಮ್ಮ ಮೋನಿಶ್ದು ಬಟ್ಟೆ, ಡಿಫ್ರೆಂಟಾಗಿರೋದು.
100-100 ರೂಪಾಯಿ ನಾವು ಎತ್ಕೋಬೇಕಾಯ್ತು. ಇಲ್ಲ ಇಲ್ಲ, 500 ರೂಪಾಯಿ ನಾವು ಇದ್ದಾವೇನೋ.
ಜುಬ್ಬ ಜುಬ್ಬ. 100 100 ರೂಪಾಯಿ ಬೇಕೇ? ಮಾಮನು ಬುಂಡೆ ಇಬ್ರು ಒಂದೇ ಕಲರ್ ಇಟ್ಕೊಂಡವ್ರೆ.
ಈ ಹುಚ್ಚನ್ ಫಸ್ಟ್ ಕರ್ಕೊಂಡ್ ತೋರ್ಸ್ಕೊಂಡ್ ತಗೊಂಡಿ.
ಮೋನಿ ಅಳ್ತಾ ಇದ್ದ ಅಂತ ಗೌರಮ್ಮನು ಅಳ್ತಾ ಇದ್ದ.
ಇಲ್ಲ ಕಣ ಒಯ್ದಾದ್ರೆ
ಯಾವಳೇ ಡಾಕ್ಟ್ರೇ ಏನಾರ ಮಾಡೋಕ್ಕಾಯ್ತದೆ ಏನಕ್ಕೆ?
ಡಾಕ್ಟರ್ ಅದಕ್ಕೆ.
ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಪೂಜೆ ಮಾಡಿಸ್ಕೊಬರೋಕೆ. ಪೂಜೆ ಮಾಡಿಸ್ಕೊಂಡು ಏನು ನೋಡಬೇಕು.
ನನ್ನ ಜೋಬಲ್ಲಿ ಇತ್ತೇನಲ್ಲವ ಮೇಲೆ.
ಈ ದೇವಸ್ಥಾನದಲ್ಲಿ ವಿಡಿಯೋ ಫೋಟೋ ಏನು ತೆಗಿಯೋಂಗಿಲ್ಲ, ಇಲ್ಲೇ ಹಾಕ್ಬಿಟ್ಟವ್ರೆ. ಇಲ್ಲೇನು ವಿಡಿಯೋ ಮಾಡೋದಿಲ್ಲ ಒಳಗಡೆ. ಇಲ್ಲೇ ನೋಡ್ಕೊಬಿಡಿ ಯಾವ ಥರ ಇದೆ ಏನು ಅಂತ.
ನಿಂತ್ಕೊಂಡ್ ಗೋವಿಂದ ಅಂತಲೇ ಮಾಡ್ತಾ ಇದ್ದಿದ್ದು ಮಂಗಳೂರು.
ಈಗ ಸುಮ್ಮನಿರು.
ಗೌರಿ ಬಂದು ಪಾರ್ವತಿ ಬಂದು.
ಹೆಂಗ್ ಕಾಣಿಸ್ತಾ ಇದೆ ನಮ್ಮ ಮೋನಿಶ್?
ಓ ನೀಯೇ ಬೇಕೇ? ಹ್ಞೂ ಇಡಿ. ಏನೇನು ಮಾತಾಡ್ತಾ ಇದೀಯ? ಏನ್ ಕಳ್ಳ ಕಳ್ಳ.
ಹಾಗೆ ಅಳ್ತಾ ಇದ್ದ. ಏನು
ಬಿ ಹೊಡಿತಾನಂತೆ.
ಏನು ನೀಯ ಅಂತ ನೀರು.
ಬ್ಯಾಡವಂತೆ, ಕುಡಿದು ಹೋದೆ. ಬ್ಯಾಡವಂತೆ ಕಣಂದ್ರೆ.
ಕೈ ಹಿಡಕು.
ರೈಲು ಮಗನೇ, ಇಲ್ಲಿ ಇಲ್ಲಿ ನೋಡ್ಕೊ ಇಲ್ಲಿ. ರೈಲು ರೈಲು ರೈಲು.
ಕರೆಂಟ್.
ಹಾ.
ಎಲ್ಲ ಎಲೆಕ್ಟ್ರಿಕ್ ನಡಿ ಇವಾಗ ಎಲ್ಲಿದೆ ಇದು?
ಅಲ್ಲಿ ಪಿ
ಬಸ್.
ಅಲ್ಲಿ ಈಸಾ ಏ.
ಹಿಡ್ಕೊಂಡಿದ್ದೆ, ಇನ್ನೇನು ಭಯ ಇರ್ತದ?
ಏನು ಎಲ್ಲ ಸಾಬ್ರದೇ ಅವ, ಎಲ್ಲ ಸಾಬ್ರದೇ ಅವ.
ಹ್ಮ್.
ಏನು ಎಷ್ಟು ಉದ್ದ ಅದ ಇದು?
ಇವೆಲ್ಲ AC.
ಇನ್ನೇನು?
ಇದು ಸೆಂಟ್ರಲ್ AC ಇದೆಲ್ಲ ನಾರ್ಮಲ್.
ಇವೆಲ್ಲ ನಾರ್ಮಲು.
ಸ್ಲೀಪರ್ ಕೋಚು ಮಲಿಕ್ ಹೋಗು.
ಸ್ಲೀಪರ್ ನಾರ್ಮಲ್ಲೇ.
ಮತ್ ಸ್ಲೀಪರ್ ಅಂತ ಹಾಕವ್ರೆ.
ಸ್ಲೀಪರ್ ಅಂದ್ರೆ ಮೇಲೆ ಮಲಿಕವ.
ಹ್ಞೂ, ಅದ್ರನ್ನ ಐತಿ ಈಗ.
ಓ, ಏನು ಇಷ್ಟು ಉದ್ದ ಇದೆ?
ಇನ್ನೆಷ್ಟು?
ಜಾಸ್ತಿ ಆಗೈತೆ.
ಇನ್ನ ದೂರ ಐತೆ.
ಇದೇ ಜಾಸ್ತಿ ಉದ್ದ.
ಟ್ರೈನು ಹೆಂಗೆ ಗೊತ್ತಾ, ಲಾಸ್ಟಲ್ಲಿ ಇಷ್ಟೇ ಬೋಗಿ ಅಲ್ಲಿ ನಿಂತ್ಕೋಬೇಕು ಅಂತ ಇರ್ತದೆ ಸ್ಟೇಷನ್ಗೆ, ಅಷ್ಟೇ ಬೋಗಿ ನಿಲ್ಸೋದು, ಪೂರ್ತಿ ನಿಲ್ಸೋದನ್ನ.
ಹಾಂ.
ನಿಂಗೆ ಇನ್ನೊಂದು ಗೊತ್ತಾ, ಟ್ರೈನಲ್ಲಿ ಇಲ್ಲಿಂದ 5 ಬೋಗಿ ಚನ್ನಪಟ್ಟಣ, ಅಲ್ಲಿಂದ 5 ಬೋಗಿ ಇದು ಹಂಗಿರ್ತವೆ ಡಿಫ್ರೆನ್ಸ್.
ಸೆಕೆಂಡ್ ಕ್ಲಾಸ್
ಹೋಯ್ತಾ ಹೋಯ್ತಾ ಬೋಗಿ ಚೇಂಜ್ ಆಯ್ತವೆ.
ಲಾಸ್ಟ್
ಹಾಂ.
ಡೈರೆಕ್ಟ್ ಟ್ರೈನ್ಗಳು ಕಮ್ಮಿ.
ಈ ಕಡೆಯಿಂದ ಒಂದು ಬರ್ತದೆ.
ಈಗ ದೇವಸ್ಥಾನದಿಂದ ಈಗ ಕಬಾಡಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಮಾಡ್ಬಿಡು.
ನಡೀಲಿ.
ನಾನೇ ಯಾಕೆ ಮುಂದೆ ನೀನು ಈ ಫೋನ್ ಎಲ್ಲ ಯೂಸ್ ಇಲ್ಲ ಅಂತ ಗೊತ್ತಿಲ್ಲ. ಸಿಸ್ಟಮ್ ಮಾಡ್ಕೊಂಡ್ರೆ ನೋಡಿ ಫ್ರೆಂಡ್.